ಇವತ್ತೊಂದಿಟ್ಟು ಪರವಾಗಿಲ್ಲಪ್ಪ, ಬಿಸ್ಲಂಕ ಆಯತ್ತೆ. ಇಷ್ಟ್ ದಿನ ಹಂಗೇನೆ ಮುಚ್ಕೊಂಡ್ ಹಂಗೇನೆ ಮುಗ್ಲು ಕವಿಯೋದು. ಹಿಂಗೆ ಮಳೆ ಹಿಡ್ಕೊಂಡ್ರೆ ಯಾರಿಗೆ ಎಲ್ಗನ ಕೆಲ್ಸಕ್ಕೆ ಹೋಗಕ್ ಸರ್ ಬರುತ್ತೆ? ಹಂಗೇನೆ ಮನೆ ಕುಕ್ಕಂಡ್ ಕುಕ್ಕಂಡ್ ಬೇಜಾರಾಗ್ತಿತ್ತು. ಬಿಸ್ಲು ಕಾದ್ರೆ ಹೋಗಕ್ ಚಂದ ಎಲ್ಗನ ಕೆಲ್ಸಕ್ಕೆ ಪಲ್ಸಕ್ಕೆ. ನಿಮ್ಗೂ ನನ್ನಂಗೆ ಫೀಲ್ ಆಗ್ತೈತಾ ಇವತ್ತು? ಹಂಗಿದ್ರೆ ಕಮೆಂಟ್ ಮಾಡಿ. ಹಂಗೆ ಇವತ್ತು ಸ್ನೇಹಿತರ ದಿನಾಚರಣೆ ಅಂತೆ, ಅದಕ್ಕೆ ಪ್ರತಿಯೊಬ್ಬರಿಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನಮಗೆ ಸಪೋರ್ಟ್ ಮಾಡ್ತಕ್ಕಂಥ ನನ್ನೆಲ್ಲ ಸ್ನೇಹಿತರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ಕಷ್ಟ ಸುಖ ಎರಡರಲ್ಲೂ ಸಮನಾಗಿ ನಿಮ್ಮ ಜೊತೆಲಿರ್ತಕ್ಕಂಥ ಫ್ರೆಂಡ್ಸ್ ಹೆಸರನ್ನ ಕಮೆಂಟ್ ಮಾಡಿ ಅವ್ರಿಗೆ ಶುಭಾಶಯ ತಿಳಿಸಿ ಅಂತೇಳಿ ಕೇಳ್ಕೊಂಡು, ನನ್ನ ಬೆಸ್ಟ್ ಫ್ರೆಂಡ್ ಅಂದರೆ ಭಾಗ್ಯಮ್ಮ. ಅದರಲ್ಲಿ ಬೆಸ್ಟ್ ಫ್ರೆಂಡ್ ಭಾಗ್ಯಮ್ಮ. ಇನ್ನು ಮಿಕ್ಕಿದರು ಗುಂಡಜ್ಜಿ, ನಿಂಗಮ್ಮ, ಆಮೇಲೆ ಜಯಮ್ಮ, ಬಾನು ಎಲ್ಲರೂ ಇದ್ದಾರೆ. ಎಲ್ರಿಗೂ ಫ್ರೆಂಡ್ಶಿಪ್ ಡೇ ವಿಶಸ್ಸು. ಸರಿ, ನಿಮ್ಮ ಸ್ನೇಹಿತ ಬೆಸ್ಟ್ ಫ್ರೆಂಡ್ನ ಕಮೆಂಟ್ ಮಾಡಿ. ಸರಿ ಆಯಿತು, ಜಾಸ್ತಿ ಮಾತಾಡ್ಬಿಟ್ಟೆ ಅನ್ಸುತ್ತೆ ಇವತ್ತು. ಎಲ್ರಿಗೂ ಮತ್ತೊಮ್ಮೆ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ನಮ್ಮ ಎರಡು ಚಾನಲ್ಗೆ ಸಪೋರ್ಟ್ ಮಾಡ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರಿಗೆ ತುಂಬ ಹೃದಯದ ಧನ್ಯವಾದಗಳು. ಪ್ರತಿಯೊಬ್ಬರು ಕಮೆಂಟ್ ಮಾಡ್ತಾ ಇರ್ತೀರಾ, ನಿಮ್ಮ ಕಮೆಂಟ್ ನೋಡಿದಾಗ ನಮಗೂ ತುಂಬ ಖುಷಿ ಆಗುತ್ತೆ. ಕೆಲವೊಂದು ಕಮೆಂಟಿಂದ ನಮಗೂ ವಿಡಿಯೋ ಮಾಡೋದಕ್ಕೆ ಸ್ಫೂರ್ತಿ ಸಿಕ್ಕಂಗಾಗುತ್ತೆ. ಆದ್ರಿಂದ ಎಲ್ಲ ಕಮೆಂಟ್ಗಳಿಗೂ ರಿಪ್ಲೈ ಮಾಡೋಕ್ಕಾಗಲ್ಲ. ಆದ್ರಿಂದ ನಮಗೆ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಒಳ್ಳೊಳ್ಳೆ ಕಮೆಂಟ್ ಮಾಡಿ ನಮಗೆ ಸಪೋರ್ಟ್ ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು. ಅಲ್ಲ ಕಣೆ ರತ್ನಮ್ಮ, ಆ ಜಯಮ್ಮ ಇಂಥ ಕೆಲಸ ಮಾಡ್ತಾಳೆ ಅಂತ ನಾನಂತೂ ತಿಳ್ಕೊಂಡಿರ್ಲಿಲ್ಲ. ಪೊಲೀಸ್ನವ್ರು ಬೇರೆ ಬಂದೇವ್ರಂತೆ, ನಡಿ ನೋಡೋಣ. ಅದೇನ್ ಮಾಡ್ಯವಳೆ ಏನು ಅಂತಾನ. ಅಯ್ಯಪ್ಪ, ಎದ್ದೆದ್ದೇಸ್ಕಲೇನೆ ಎಂತ ಸುದ್ದಿ ಕೇಳ್ದಂಗಾತಿ ಇವತ್ತು. ಹ್ಞೂ ಕಣೆ ಭಾಗ್ಯಮ್ಮ, ಅಲ್ಲ ಜಯಕ್ಕಯ್ಯ ಇಂಥ ಕೆಲಸ ಮಾಡಿರ್ತಾಳೆ ಅಂತಾನ ನಂಬಕ್ಕೆ ಆಗಲ್ಲಮ್ಮ. ಅಯ್ಯಯ್ಯಪ್ಪ. ಏನೇ ರತ್ನಮ್ಮ, ಭಾಗ್ಯಮ್ಮ, ಏನೇ ಅದು? ಜಯಮ್ಮ ಏನೇ ಮಾಡಿಲು? ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಿ? ಅಯ್ಯೋ ಲಸ್ಮಕ್ಕ, ನಿನ್ಗೆ ವಿಷಯ ಗೊತ್ತಾಗಿಲ್ಲ ಇನ್ನಾನ? ಇಲ್ಲಮ್ಮ, ಏನೇ ಅದು? ಏನು ಅಂದ್ರೆ ಜಯಮ್ಮ ಅದೇ ಆ ಊರ್ಮಿಳ ಇದ್ದಾಳಲ್ಲ, ಊರ್ಮಿಳನ ಕೊಲೆ ಮಾಡ್ಯವಳಂತೆ ರಾತ್ರಿ. ಅದಕ್ಕೇನೆ ಬೆಳಗ್ಗೆನೆ ಪೊಲೀಸ್ನವ್ರು ಬಂದವರಂತೆ ಜಯಮ್ಮನ ಅರೆಸ್ಟ್ ಮಾಡಕ್ಕೆ. ನೋಡಕ್ ಹೋಗ್ತಾನ ನಾವು ಹೋಗ್ತಾ ಇದೀವಿ. ಅಯ್ಯಯ್ಯಪ್ಪ, ನಿಜವಾಗ್ಲೂ ಕೊಲೆ ಮಾಡ್ಬಿಟ್ಲ ಜಯಮ್ಮ ಊರ್ಮಿಳನ? ಅಯ್ಯೋ ರಾಮ. ಹ್ಞೂ ಕಣೆ, ಬಾನು ಹೇಳಿದಕ್ಕೆ ಅನ್ಸುತ್ತೆ ಅವಳ ತಲೆಗೆ ಕೊಲೆ ಮಾಡೋ ಐಡಿಯಾ ಬಂದಿರೋದು ಜಯಮ್ಮಗೆ. ಇಲ್ಲ ಅಂದ್ರೆ ಜಯಮ್ಮ ಕೊಲೆ ಮಾಡ್ತಿರ್ಲಿಲ್ಲ ಅನ್ಸುತ್ತೆ. ಬಾನು ನೋಡಿ ಎಂತ ಕೆಲಸ ಮಾಡ್ಬಿಟ್ಲು. ಈಗ ಬಾನುನು ಅರೆಸ್ಟ್ ಮಾಡ್ತಾರೋ ಏನೋ ಜಯಮ್ಮ ಏನಾನ ಹೇಳಿರಿ. ಅಗೋ ಅಲ್ಲಿ ಎಳ್ಕೊಂಬತ್ತಾ ಇದ್ದಾರೆ ನೋಡಲ್ಲಿ ಪೊಲೀಸ್ನವರು ಜಯಕ್ಕೈನ. ಹ್ಞೂ ಕಣೆ ರತ್ನಮ್ಮ. ಅಯ್ಯೋ ರಾಮ, ನಿಜವಾಗ್ಲೂ ಕೊಲೆ ಮಾಡೇ ಬಿಟ್ಲ ಈ ಜಯಮ್ಮ? ಥೂ, ಆ ಬಾನು ನಾನು ಅದಕ್ಕೆ ಹೇಳ್ತಿದ್ದೆ, ಇಂಥ ಐಡಿಯಾ ಎಲ್ಲ ನಮ್ ಬರಂಗ್ ಮಾತಾಡ್ಬೇಡ ಅಂತಾನ. ನನ್ನ ಮಾತೆ ಕೇಳ್ದಂಗೆ ನೋಡು ಮಾತಾಡಿ ಆ ಬಾನು ಮಾತಿಂದನ ಈ ಜಯಮ್ಮ ಅವಳನ್ನು ಕೊಲೆ ಮಾಡಿರೋದ.
ಅಲ್ಲ ಕಣಮ್ಮ ಜಯಮ್ಮ, ನಿನ್ ಗಂಡ ಮಾಡಿರೋ ಮೋಸಕ್ಕೆ ನೀನು ಊರ್ಮಿಳನ ಕೊಲೆ ಮಾಡೋ ಅಂತದ್ದೇನಾಗಿತ್ತು? ಹಂಗೇನಾದ್ರೂ ನಿನಗೆ ಮೋಸ ಆಗಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು. ಈ ತರ ಕೊಲೆ ಮಾಡಕ್ಕೆ ನಿನ್ಗೆ ಯಾರು ಹೇಳ್ಕೊಟ್ರು? ಹಾ, ಈ ಕೊಲೆ ಮಾಡಕ್ಕೆ ನಿನ್ಗೆ ಯಾರು ಪ್ರೇರಣೆ ಕೊಟ್ಟಿದ್ದು ಹೇಳು. ಅದು ಮೇಡಮರೇ, ನನ್ನ ಗಂಡನ ಬುಟ್ಟಿಗೆ ಹಾಕೊಂಡು ಮರಳು ಮಾಡಿ ನನ್ನ ಗಂಡನಿಂದಾನೆ ಬಸ್ರಿ ಆಗಿ ಬಂದು ನನ್ನ ಎದುರಿಸ್ತಾ ಇದ್ಲು, ಈ ಮನೆ ನನಗೂ ಸೇರಿದ್ದು ಅಂತನ. ಅದಕ್ಕೆ ನನಗೆ ಸಿಟ್ಟು ಬಂದಿತ್ತು. ಅದು ಅಲ್ಲದೆ ನಿನ್ನೆ ದಿವಸ ಬಂದಾಗ ಬಾನುನೇ ಹೇಳಿದ್ದು ಕೊಲೆ ಮಾಡಿರು ಮಾಡ್ಬೋದೇನೋ ಅಂತನ. ಅವಾಗಲೇ ನನ್ನ ತಲೆಗೆ ಬಂದಿದ್ದು ಬಾನುನೇ ಕೊಲೆ ಮಾಡಕ್ಕೆ ಪ್ರೇರಣೆ ಕೊಟ್ಟಿದ್ದು. ಅವಳದೇನು ತಪ್ಪಿಲ್ಲ, ಅವಳು ಹೇಳೋದು ಸರಿಯಾಗೇ ಐತಿ. ಇಂಥವ್ರನ್ನ ಕೊಲೆ ಮಾಡಬೇಕು. ಯಾರೀ ಅದು ಬಾನು? ಎಲ್ಲಿರ್ತಾರೆ ಅವರು? ಹಾ, ಈ ತರನಾ ಹೇಳ್ಕೊಡೋದು? ಅಲ್ಲ, ಏನಾದ್ರು ತಪ್ಪು ಮಾಡದೆ ಕಂಪ್ಲೇಂಟ್ ಕೊಡಿ ಅಂತ ಹೇಳ್ಬೇಕು. ಅದು ಬಿಟ್ಬಿಟ್ಟು ಕೊಲೆ ಮಾಡ್ಬೇಕು ಅಂತ ಹೇಳಿ ಇವ್ರಿಗೆ ಪ್ರೇರಣೆ ಕೊಟ್ಟವರಲ್ಲ ಅವರು. ಹಾ, ಆ ಬಾನುನ ಮೊದಲು ಅರೆಸ್ಟ್ ಮಾಡಿ. ಆ ಬಾನು ಮನೆ ಎಲ್ಲಿದೆ ತೋರಿಸ್ರಿ ಜಯಮ್ಮ ಅವರೇ. ಅವ್ರನ್ನ ನಿಮ್ ಜೊತೆ ಎಳ್ಕೊಂಡೋಗಿ ಜೈಲಿಗೆ ಹಾಕ್ತೀವಿ, ಅವಾಗ ಗೊತ್ತಾಗುತ್ತೆ ನಿಮ್ಮಿಬ್ರಿಗೂ. ಹಾ. ಅಯ್ಯೋ ಮೇಡಮ್, ಅವಳನ್ನ ಯಾಕೆ ಅರೆಸ್ಟ್ ಮಾಡ್ತೀರಾ? ನಾನ್ ಮಾಡಿರೋ ತಪ್ಪಿಗೆ ಅವಳೇನು, ಅವಳದೇನು ತಪ್ಪಿಲ್ಲ. ಏನೋ ಅವಳು ಹೇಳಿಳು ಅಷ್ಟೇನೆ. ಅದಕ್ಕೆ ಅವಳನ್ನ ಅರೆಸ್ಟ್ ಮಾಡ್ತೀರಾ ನೀವು? ಹ್ಞೂ ಕಣ್ರಿ ಜಯಮ್ಮ ಅವರೇ, ಅವ್ರನ್ನ ಅರೆಸ್ಟ್ ಮಾಡಬೇಕು. ಯಾಕೆಂದ್ರೆ ಕೊಲೆ ಮಾಡೋದಕ್ಕಿನ್ನ ಕೊಲೆ ಮಾಡೋದಕ್ಕೆ ಪ್ರೋತ್ಸಾಹ ಕೊಡೋದು, ಪ್ರೇರಣೆ ಕೊಡೋದು ಅದು ದೊಡ್ಡ ತಪ್ಪು. ಅದಕ್ಕೆ ಅವ್ರನ್ನ ಅರೆಸ್ಟ್ ಮಾಡ್ತಾ ಇದೀವಿ. ಅವ್ರ ಮನೆ ಎಲ್ಲಿದೆ ಅಂತೇಳಿ ತೋರ್ಸ್ ನಡೀರಿ. ಅಯ್ಯಯ್ಯೋ, ಅನ್ಯಾಯವಾಗಿ ಈ ಬಾನು ಪೊಲೀಸರಿಗೆ ಅತಿಥಿ ಆಗ್ತಾ ಇದ್ದಾಳಲ್ಲೇ ಲಸ್ಮಕ್ಕ. ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದಿದ್ರು ಇರ್ಬೋದಾಗಿತ್ತು. ಜಯಮ್ಮಗೆ ಬ್ಯಾಡದೆ ಇರೋ ಐಡಿಯಾ ಕೊಟ್ಟು ಅವಳು ತಗಲಾಕೊಂಬಿಟ್ಲಲ್ಲೇ. ಈಗ ಬಾನುನು ಜಯಮ್ಮ ಜೊತೆಗೆ ಜೈಲ್ಗೆ ಹೋಗ್ಬೇಕಾಗುತ್ತೆ. ಅಯ್ಯೋ, ಈ ಬಾನುಗೆ ಯಾಕೆ ಬೇಕಾಗಿತ್ತು ಇದೆಲ್ಲನ? ಹಾ, ನಾನು ಹೇಳ್ತಿದ್ದೆ ಬಾನುಗೆ ಇಂಥವೆಲ್ಲ ಮಾತಾಡ್ಬೇಡ ಕಣೆ ಅಂತ, ನನ್ನ ಮಾತೆ ಕೇಳ್ತಿರ್ಲಿಲ್ಲ, ಪಟ್ಟಮಾಗ ಮಾತಾಡೋಳು. ಹಾ, ಯೋಚನೆ ಮಾಡಿ ಮಾತಾಡ್ಬೇಕು, ಮಾತಾಡ್ಬೇಕಾದ್ರೆ ಏನೇ ಮಾತಾಡಿರೋನು. ಹಾ, ನೋಡು, ಅವಳ ಮಾತಿಂದ ಈ ಜಯಮ್ಮ ಕೊಲೆ ಮಾಡಿದಾಳೆ. ಈಗ ಈ ಜಯಮ್ಮನ ಜೊತೆಗೆ ಇವಳು ತಗಲಾಕೆಂಡ್ಲ. ಏ ಜಯಕಯ್ಯ, ಏನೇ ಇದು? ಅಲ್ಲ, ಬಾನು ಮಾತು ಕೇಳ್ಕೊಂಡು ನೀನ್ ಕೊಲೆ ಮಾಡ್ದ ಊರ್ಮಿಳನ? ಹಾ, ಮತ್ತಿನ್ನೇನ್ ಮಾಡ್ತಾರೆ ರತ್ನಮ್ಮ, ನನಗೆ ಸಿಟ್ಟು ತಡಿಯಕ್ಕಾಗ್ಲಿಲ್ಲ. ಅದಕ್ಕೆ ಕತ್ತಿಸ್ಕಿ ಸಾಯಿಸ್ಬಿಟ್ಟೆ ಅವಳನ್ನ. ಆ ಬಾನು ಮನೆ ಎಲ್ಲಿದೆ ತೋರ್ಸಮ್ಮ, ನಡಿ ನಡಿ. ನಡೀರಿ, ನಾವು ಪೊಲೀಸ್ನವ್ರ ಹಿಂದೆ ಹೋಗೋಣ. ಬಾನುನ ಅರೆಸ್ಟ್ ಮಾಡ್ತಾರಾ ಇಲ್ವಾ ನೋಡೋಣ ಅದಲ್ಲಿ. ಏನಮ್ಮ ಬಾನು ಮನೆ? ಹ್ಞೂ ಮೇಡಮ್ ಅವರೇ, ಇದೇ ಮನೆ ಬಾನುದು. ಯಾರಿದ್ದೀರಾ ಮನೇಲಿ? ಬಾನು ಇದಾರಾ ಬಾನು ಮನೇಲಿ? ಮನೇಲಿದ್ರೆ ಬನ್ನಿ ಆಚೆಗೆ. ಪೊಲೀಸ್ ಮೇಡಮ್ ಜಿ, ನಮ್ದು ಮನೆ ಹತ್ರ ಯಾಕೆ ಬಂದಿದ್ದೀರಾ ನೀವು? ಹಾ, ಯಾರಿಗೆ ಬೇಕಾಗಿತ್ತು ನಿಮ್ದಕ್ಕೆ? ಹಾ? ಬಾನು ಅಂದ್ರೆ ನೀವೇ ತಾನೇ? ಹೌದು ಮೇಡಮ್ ಜಿ, ನಮ್ದು ಬಾನು. ಯಾಕೆ ನಮ್ದು ಹೆಂಗೆ ಮಾಡಿದ್ವಿ ಮೇಡಮ್ ಜಿ? ಈ ಜಯಮ್ಮ ಅವರು ಅವ್ರ ಗಂಡನಿಂದನ ಪ್ರೆಗ್ನೆಂಟ್ ಆಗಿದ್ದಾರಲ್ಲ ಆ ಊರ್ಮಿಳಾ ಅನ್ನೋರು, ಅವ್ರನ್ನ ಕೊಲೆ ಮಾಡಿದ್ದಾರೆ. ಅದಕ್ಕೆ ಪ್ರೇರಣೆ ಕೊಟ್ಟವರು ನೀವೇ ಅಂತೆ. ಹಾ, ಅವ್ರಿಗೆ ಐಡಿಯಾ ಕೊಟ್ಟಿದ್ದು ಕೊಲೆ ಮಾಡೋದಕ್ಕೆ. ಅದಕ್ಕೆ ನಿಮ್ಮನ್ನ ಅರೆಸ್ಟ್ ಮಾಡ್ತಾ ಇದೀವಿ.
ಅಲ್ರಿ ಬಾನು ಅವ್ರೆ, ನಿಮ್ಗೆ ಯಾಕ್ರಿ ಬೇಕಿತ್ತು? ಹಾ, ಅಲ್ಲ, ಯಾರಾದ್ರೂ ಕೊಲೆ ಮಾಡ್ತಾರೆ ಅಂದ್ರೆ ಅದಕ್ಕೆ ತಡೆಯೋ ಪ್ರಯತ್ನ ಮಾಡ್ಬೇಕು. ಅದ್ ಬಿಟ್ಬಿಟ್ಟು ಕೊಲೆ ಮಾಡೋದಕ್ಕೆ ನೀವೇನೇ ಐಡಿಯಾ ಕೊಡ್ಬೋದಾ? ಹಾ, ಬನ್ನಿ, ನಿಮಗೆ ಜೈಲಿಗೆ ಹಾಕಿದ್ರೆ ಗೊತ್ತಾಗುತ್ತೆ. ಇನ್ನೊಂದ್ಸಲ ಈ ತರ ಐಡಿಯಾಗಳನ್ನ ಯಾರಿಗೂ ಕೊಡಲ್ಲ ನೀವು. <laughs> ಬಾನು ಮಕ ನೋಡಕ್ಕಾಗ್ತಿಲ್ಲ ಕಣೆ ಭಾಗ್ಯಮ್ಮ. ಪೊಲೀಸ್ನವ್ರು ನೋಡಿದ ತಕ್ಷಣ ಗಡ ಗಡ ನಡುಗ್ತಾ ಇದ್ದಾಳೆ. ನೆನ್ನೆ ದಿಸ್ಲೆ ನಾನು ಹೇಳ್ದಾಗ ಓಡೋದ್ಲು, ಯಾಕ್ ಬೇಕು ಅಂತಾನ. ಅಯ್ಯೋ ಪಾಪ, ಇವಾಗ ನೆನ್ನೆ ದಿವಸ ನಾನು ಹೇಳ್ದಂಗೆನೆ ಆಗಿರೋದಕ್ಕೆ ಅವಳಿಗೊಂಥರ ಗಾಬರಿ ಆದಂಗ ಆಗೈತಿ. ಅವಳು ಬಾಯಿ ಬಿಟ್ಕೊಂಡು ನೋಡ್ತಾ ಇರೋದ್ ನೋಡು, ಪಾಪ ಅವಳ ಮಕ ನೋಡಕ್ಕಾಗ್ತಿಲ್ಲ. ಯಾಕಾದ್ರೂ ಹೇಳದ್ನೋ ಅನ್ನಿಸ್ತೈತಿ ಇವಾಗ ಅವಳಿಗೆ. ಏನು ಮಾಡಕ್ಕಾಗಲ್ಲ ಹೇಳಿ, ಇವಾಗ ಸರಿಯಾಗಿ ತಗಲಾಕೊಂಡಿದ್ದಾಳೆ. ಅರೆ ಮೇಡಮ್ ಜಿ, ನಮ್ದು ಏನು ತಪ್ಪೇ ಮಾಡಿಲ್ಲ. ನಮ್ದು ಸುಮ್ಮನೆ ಏನೋ ಮಾತಿನ ಭರದಲ್ಲಿ ಆ ತರ ಹೇಳಿದ್ದು ಅಷ್ಟೇ. ಕೊಲೆ ಮಾಡು ಅಂತ ನಮ್ದು ಏನು ಹೇಳ್ಕೊಟ್ಟಿಲ್ಲ ಈ ಜೈಂದು ಅಕ್ಕಾಗೆ. ಅವ್ರದ್ದು ಕೊಲೆ ಮಾಡಿದ್ರೆ ನಮ್ದು ಹೇಗೆ ಅರೆಸ್ಟ್ ಮಾಡ್ತೀರಾ ನೀವು? ಅಯ್ಯೋ, ನಮ್ದು ಬಿಟ್ಬಿಡಿ, ನಮ್ದು ಏನು ತಪ್ಪೇ ಮಾಡಿಲ್ಲ. ಬಿಟ್ಬಿಡ್ಬೇಕಾ, ಬಿಟ್ಬಿಡ್ಬೇಕಾ? ಹಾ, ನಿಮ್ಮಂತರ್ನ ಬಿಟ್ರೆ ಇನ್ನ ಸ್ವಲ್ಪ ಜನ ನಿಮ್ಮಿಂದನ ಪ್ರೇರಣೆ ಆಗಿ ಇನ್ನ ನಾಲ್ಕು ಜನ ಕೇಳ್ಕೊಡ್ತಾರೆ, ಯಾರಾದ್ರೂ ಏನಾನ ತಪ್ಪು ಮಾಡಿದ್ರೆ ಕೊಲೆ ಮಾಡ್ರಿ ಅಂತ. ಹಾ, ಏನಾನ ತಪ್ಪು ಮಾಡಿದ್ರೆ ಕೊಲೆ ಒಂದೇ ಪರಿಹಾರ ಅಲ್ಲ ಕಣ್ರಿ, ಕಾನೂನು ಅಂತ ಐತೆ. ನಾವು ಪೊಲೀಸ್ನರಿದ್ದೀವಿ ಕೇಳೋದಕ್ಕೆ ತಪ್ಪು ಮಾಡಿರೋರ್ನ. ನೀವೇ ಕಾನೂನು ಕೈ ತಗೊಂಡ್ರೆ ಹೆಂಗೆ ಹೇಳ್ರಿ? ಹಾ. ಅರೆ ಹಮಿ, ನಮ್ದಕ್ಕೆ ಎಂತ ತಪ್ಪಿಗೆ ಮಾಡ್ಬಿಟ್ವಿ. ಅಯ್ಯಯ್ಯೋ, ಈ ಜೈಂದ ಹಕ್ಕ ನಿಜವಾಗ್ಲೂ ಕೊಲೆ ಮಾಡ್ತಾರೆ ಅಂತ ನಮ್ದಕ್ಕೆ ಗೊತ್ತಿದ್ರೆ ನಮ್ದು ನೆನ್ನೆ ಆ ಮಾತು ಹೇಳ್ತಾನೆ ಇರ್ಲಿಲ್ಲ. ಅಯ್ಯಯ್ಯೋ ಅಮ್ಮಿ ಮೇರಿ ಜಾ, ನಮ್ದಕ್ಕೆ ಏನ್ಗೆ ಮಾಡ್ಲಿ ಈಗ? ಅಯ್ಯೋ, ನಮ್ದು ಯಜಮಾನ್ರಿಗೆ ಗೊತ್ತಾದ್ರೆ ನಮ್ದು ಮನೆ ಬಿಟ್ಟು ಹೊಡೆದು ಬಿಡ್ತಾರೆ. ನಮ್ದು ಹತ್ತೆಗೆ ಗೊತ್ತಾದ್ರೆ ಅಂತೂ ಬೇಡ. ಅಯ್ಯಯ್ಯೋ, <laughs> ಈಗ ಹೆಂಗೆ ಮಾಡ್ಲಪ್ಪ? ಅಯ್ಯೋ ಭಗವಂತ, ನಿಮ್ದಕ್ಕೆ ಕಾಪಾಡಿ, ನಮ್ದು ಏನು ತಪ್ಪು ಮಾಡಿಲ್ಲ ಅಂತ. ಅಯ್ಯೋ, ಪೊಲೀಸ್ನರ್ಗೆ ಯಾವ ತರ ಹೇಳಿ? ಈಗ ಪಶ್ಚಾತ್ತಾಪ ಪಟ್ರೆ ಏನು ಬರಂಗಿಲ್ಲ ಬಾನು ಅವ್ರೆ. ನಡೀರಿ ನಡೀರಿ. ಹಾ, ನೀವು ಮಾಡಿರೋ ತಪ್ಪಿಗೆ ತಕ್ಕ ಶಿಕ್ಷೆ ಆಗುತ್ತೆ ನಿಮ್ಗೆ. ಹಾ, ಮಿನಿಮಮ್ ಅಂದ್ರೂ ಒಂದ್ 6 ತಿಂಗಳು ವರ್ಷ ಜೈಲಾಗೆ ಇರ್ಬೇಕಾಗುತ್ತೆ ನೀವು. ನಡೀರಿ ನಡೀರಿ, ಟೈಮ್ ಇಲ್ಲ ನಮ್ಗೆ, ಬೇಗ ಹೋಗ್ಬೇಕು. ಅರೆ ಜೈಂದಕ್ಕ, ಎಂತ ಕೆಲ್ಸಕ್ಕೆ ಮಾಡ್ಬಿಟ್ರಿ ನೀವು? ಹಾ, ನಮ್ದು ಏನೋ ಸುಮ್ನೆ ಹೇಳಿದ್ರೆ ನೀವು ನಿಜವಾಗ್ಲೂ ಕೊಲೆಗೆ ಮಾಡ್ಬಿಟ್ರ ಊರ್ಮಿಳಾಗೆ? ಹಾ, ಮತ್ತೆ ಇನ್ನೇನ್ ಮಾಡೋದೆ ಬಾನು? ನನ್ ಸಂಸಾರ ಹಾಳ್ ಮಾಡಿರಣ್ಣ, ಸುಮ್ನೆ ಬಿಡ್ಬೇಕಾ? ನೀನೇ ಹೇಳು. ಅಲ್ಲ, ನಿಮ್ದು ಹೋಗಿ ಕಂಪ್ಲೇಂಟ್ಗೆ ಕೊಡ್ಬೋದಾಗಿತ್ತು. ಈ ತರ ಕೊಲೆ ಮಾಡೋ ಅವಶ್ಯಕತೆ ಏನಿತ್ತು ಜೈಂದ ಅಕ್ಕ? ನಿಮ್ದು ಕೊಲೆ ಮಾಡಿದಕ್ಕೆ ನೋಡಿದ್ರ ನಮ್ದನ್ನೇ ಅರೆಸ್ಟ್ ಮಾಡ್ತಾ ಇದಾರೆ ಪೊಲೀಸು. ನಿಮ್ದು ಜೊತೆ ನಮ್ದು ತಗಲಾಕೊಂಡ್ಬಿಟ್ವಿ ಈಗ. ಲಕ್ಷ್ಮೀಂದ ಅಕ್ಕ, ಹೇಗಾದ್ರೂ ಮಾಡಿ ನಮ್ದಕ್ಕೆ ಬಚಾವ್ ಮಾಡಿ, ಪೊಲೀಸ್ಗೆ ಏನಾದ್ರೂ ಹೇಳಿ ನಮ್ಮನ್ನ ಬಿಟ್ಬಿಡಿ ಅಂತ ಹೇಳಿ ಲಕ್ಷ್ಮೀಂದ ಅಕ್ಕ. ಅಯ್ಯೋ ಬಾನು, ನಾನ್ ಹೇಳಿದ್ರೆ ಕೇಳ್ತಾರೆ ನೀ ಪೊಲೀಸ್ನವರು? ಹಾ, ಏನು ಮಾಡಕ್ಕಾಗಲ್ಲ. ನಾನು ಹೇಳ್ದೆ ತಾನೆ, ಇಂಥ ಐಡಿಯಾ ಎಲ್ಲ ಬರಂಗ್ ಮಾತಾಡ್ಬೇಡ ಕಣೆ ಅಂತಾನೆ. ನನ್ನ ಮಾತು ಎಲ್ಲಿ ಕೇಳ್ತಿದ್ದೆ ನೀನು? ಹಾ, ಅನುಭವಿಸು ಈಗ, ಏನು ಮಾಡಕ್ಕಾಗಲ್ಲ, ಹೋಗು ಹೋಗು. ಹಾ, ನಡೀರಿ ಬಾನು ಅವ್ರೆ, ಸುಮ್ನೆ ನಡೀರಿ ಸ್ಟೇಷನ್ಗೆ, ಜಾಸ್ತಿ ಮಾತಾಡ್ಬೇಡ್ರಿ. ಅಯ್ಯೋ, ನಮ್ದು ಹೆಂಗೆ ಮಾಡಪ್ಪ? ನಮ್ದು ಯಜಮಾನ್ರು, ನಮ್ದು ಹತ್ತೆ ಮನೇಲೇ ಇಲ್ಲ, ಎಲ್ಲೋ ಹೋಗಿದ್ದಾರೆ. ಅವ್ರದಕ್ಕೆ ಏನಾದ್ರೂ ಗೊತ್ತಾದ್ರೆ ಅಯ್ಯಯ್ಯೋ, ಹೆಂಗೆ ಮಾಡ್ತಾರೋ ಏನು.
ಪಾಪ ಬಾನು, <laughs> ಇರ್ಲಾರ್ದಾರ ಇರುವೆ ಬಿಟ್ಕೊಂಡ್ರು ಅಂತ ಇರಲ್ಲ, ಹಂಗಾಯ್ತು ಇವಾಗ ಬಾನು ಪರಿಸ್ಥಿತಿ. ಈ ಕತೆ ಮುಂದಕ್ಕೆ ಏನಾಗುತ್ತೆ ಅಂತೇಳಿ ನಾಳಿನ ವಿಡಿಯೋದಲ್ಲಿ ತೋರಿಸ್ತೀವಿ. ಹಾಗೆ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮಸ್ಕಾರ.